ಈ ಕೆಳಗಿನ ಪ್ರಶ್ನೆಗಳಿಗೆ ಆರು ವಾಕ್ಯ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಭಾರತದ ಇಪ್ಪತ್ತೆರಡನೇ ಪ್ರಶ್ನೆ, ಭಾರತದ ವಿದೇಶಾಂಗ ನೀತಿಯ ತತ್ವಗಳು ಯಾವುವು? ತತ್ವಗಳು ಯಾವುವು ಅಂತ ನಿಮ್ಗೆ ಹೆಸರಿಸ್ಬೇಕು ಅಷ್ಟೇ, ಓಕೆನಾ? ವಿದೇಶಾಂಗ ನೀತಿಯ ತತ್ವಗಳು: ಒಂದು, ವಸಾಹತುಶಾಹಿತ್ವಕ್ಕೆ ವಿರೋಧ. ಭಾರತ ಮುಂಚಿನಿಂದಲೂ ವಸಾಹತುಶಾಹಿತ್ವಕ್ಕೆ ವಿರೋಧವನ್ನ ಸೂಚಿಸ್ತಾ ಬಂದಿದೆ. ಭಾರತವೇ ಒಂದು ವಸಾಹತುಶಾಹಿ ಆಡಳಿತಕ್ಕೆ ಒಳಪಟ್ಟಿದ್ದರಿಂದ ಅದರಿಂದ ಆಗುವಂತ ದುಷ್ಪರಿಣಾಮಗಳನ್ನ ಸರಿಯಾಗಿ ಚೆನ್ನಾಗಿ ಅರಿತುಕೊಂಡಿರುವುದರಿಂದ ವಸಾಹತುಶಾಹಿತ್ವಕ್ಕೆ ವಿರೋಧ ವ್ಯಕ್ತಪಡಿಸುತ್ತೆ. ಸೊ ಇದು ಭಾ ನಮ್ಮ ತತ್ವಗಳಲ್ಲಿ ಒಂದು. ಎರಡು, ಸಾಮ್ರಾಜ್ಯಶಾಹಿತ್ವಕ್ಕೂ ಕೂಡ ಭಾರತ ವಿರೋಧವನ್ನ ವ್ಯಕ್ತಪಡಿಸುತ್ತದೆ. ಸಾಮ್ರಾಜ್ಯಶಾಹಿತ್ವಕ್ಕೂ ಕೂಡ ವಿರೋಧವನ್ನ ಭಾರತವು ವ್ಯಕ್ತಪಡಿಸುತ್ತದೆ. ಸೊ ಬಡ ರಾಷ್ಟ್ರಗಳನ್ನ ವಸಾಹತುಶಾಹಿ ಹೆಸರಿನಲ್ಲಿ ಹಿಂಸಿಸಿ ಸಾಮ್ರಾಜ್ಯ ವಿಸ್ತರಿಸಬೇಕೆಂದು ಬಯಸುವ ಶ್ರೀಮಂತ ರಾಷ್ಟ್ರಗಳ ಸಾಮ್ರಾಜ್ಯಶಾಹಿ ನೀತಿಯನ್ನ ಭಾರತ ಮೊದಲಿನಿಂದಲೂ ವಿರೋಧಿಸ್ತಾ ಬಂದಿದೆ. ಅದೇ ರೀತಿ ವರ್ಣಭೇದ ನೀತಿಗೂ ಕೂಡ ವಿರೋಧವಿದೆ. ಭಾರತದಲ್ಲಿ ಜಾತ ಜಾತಿ ವ್ಯವಸ್ಥೆ ಇರುವಂತೆ ಆಫ್ರಿಕಾ ಮತ್ತು ಯುರೋಪ್ ಖಂಡಗಳಲ್ಲಿ ವರ್ಣಭೇದ ನೀತಿ. ವರ್ಣಭೇದ ಅಂತಂದ್ರೆ ಚರ್ಮದ ಬಣ್ಣದ ಆಧಾರದ ಮೇಲೆ ಭೇದ ಭಾವವನ್ನ ಮಾಡೋದು. ಸೊ ಇದಕ್ಕೂ ಕೂಡ ಭಾರತ ವಿರೋಧವಾಗಿದೆ. ಅಲಿಪ್ತ ನೀತಿ. ಹತ್ತೊಂಬತ್ತು ನೂರ ನಲವತ್ತೈದರ ನಂತರ ಜಗತ್ತು ರಷ್ಯಾ ಮತ್ತು ಅಮೆರಿಕ ಕೇಂದ್ರಿತ ಗುಂಪುಗಳ ನಡುವೆ ಬ ಏನು ಬಣಗಳಾಗಿ ವಿಭಾಗವಾಗಿತ್ತು. ಆದರೆ ಭಾರತವು ಯಾವುದೇ ಒಂದು ಬಣ ಇರದೆ ತಟಸ್ಥವಾಗಿದ್ದು ಅಲಿಪ್ತ ನೀತಿಗೆ ಬೆಂಬಲವನ್ನ ಸೂಚಿಸುತ್ತೆ. ಇದನ್ನೇ ಏನಂತ ಕರಿತೀವಿ ಮಕ್ಕಳೇ? ಅಲಿಪ್ತ ನೀತಿ. ಯಾವುದೇ ಬಣಕ್ಕೂ ಸೇರದೆ ತಟಸ್ಥವಾಗಿರುವಂತಹ ನೀತಿ. ಅದನ್ನ ಭಾರತವು ತನ್ನ ವಿದೇಶಾಂಗ ನೀತಿಯ ತತ್ವವನ್ನಾಗಿಸಿಕೊಂಡಿದೆ. ಐದನೇದಾಗಿ, ಆಫ್ರಿಕಾ ಮತ್ತು ಏಷ್ಯಾದ ಪ್ರಗತಿಗೆ ಭಾರತ ಪ್ರಥಮ ಆದ್ಯತೆಯನ್ನ ಕೊಡುತ್ತೆ. ಯಾಕೆ ಅಂತಂದ್ರೆ ಆ ಆಫ್ರಿಕಾ ಮತ್ತು ಏಷ್ಯಾ ಖಂಡಗಳು ವಸಾಹತುಶಾಹಿತ್ವಕ್ಕೆ ಒಳಪಟ್ಟು ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರಗಳ ರಾಷ್ಟ್ರಗಳನ್ನ ಒಳಗೊಂಡಿರುತ್ತವೆ. ಸೊ ಈ ಎಲ್ಲ ಶೋಷಿತ ರಾಷ್ಟ್ರಗಳು ಮುಖ್ಯವಾಹಿನಿಗೆ ಬರಬೇಕು ಎಂಬುದು ಭಾರತದ ನಿಲುವು, ಓಕೆನಾ? ಸೊ ಇದನ್ನು ಕೂಡ ತನ್ನ ವಿದೇಶಾಂಗ ನೀತಿ ನೀತಿಯ ಒಂದು ತತ್ವವನ್ನಾಗಿಸಿಕೊಂಡಿದೆ ಭಾರತ. ಆರನೇದಾಗಿ, ಆ ನಿಶ್ಶಸ್ತ್ರೀಕರಣಕ್ಕೆ ಭಾರತ ಯಾವಾಗಲೂ ಬೆಂಬಲ ಕೊಡುತ್ತೆ. ಪರಮಾಣು ಬಾಂಬ್, ಜಲಜನಕ ಬಾಂಬ್ ಹಾಗೆ ಮತ್ತಿತರ ಜೀವ ಹಾನಿಕಾರಕ ವಸ್ತುಗಳನ್ನು ಸೃಷ್ಟಿಸದಂತೆ ತಡೆಯುವುದೇ ನಿಶ್ಶಸ್ತ್ರೀಕರಣ. ಇಂಥ ನಿಲುವಿಗೆ ಭಾರತದ ಭಾರತವು ಯಾವಾಗಲೂ ಬೆಂಬಲವನ್ನ ಸೂಚಿಸುತ್ತೆ. ಭಾರತದ ನೀತಿ ಏನು ಅಂತಂದ್ರೆ ಮಕ್ಕಳೇ, ಮೊದಲು ತಾನು ಅಣ್ವಸ್ತ್ರಗಳನ್ನ ಪ್ರಯೋಗಿಸುವುದಿಲ್ಲ ಎನ್ನುವುದು ಭಾರತದ ನೀತಿ. No first use. Okay, so ಇದು ಭಾರತದ ಒಂದು ದೃಢ ನಿಲುವಾಗಿದೆ.
ಏಳನೇದಾಗಿ, ವಿಶ್ವಸಂಸ್ಥೆ ಮತ್ತು ವಿಶ್ವ ಶಾಂತಿಗೆ ಭಾರತವು ಸದಾ ಬೆಂಬಲವನ್ನ ಸೂಚಿಸುತ್ತದೆ. ಬುದ್ಧನ ಶಾಂತಿ ಮಂತ್ರವನ್ನ ತನ್ನ ವಿದೇಶಾಂಗ ನೀತಿಯ ಮಂತ್ರವನ್ನಾಗಿಸಿಕೊಂಡ ಭಾರತವು ವಿಶ್ವ ಶಾಂತಿಗೆ ಮತ್ತು ಅದನ್ನು ಕಾಪಾಡುವುದಕ್ಕಾಗಿ ಇರುವಂತಹ ವಿಶ್ವಸಂಸ್ಥೆಗೆ ಸದಾ ಬೆಂಬಲವನ್ನ ಸೂಚಿಸುವಂಥದ್ದು.